ಒಂದು ಸಂಜೆ ಹೊತ್ತಿಗೆ ತಿರುಗಾಡಲಿಕ್ಕೆ ಹೋಗ್ತಿದ್ದೀವಿ. ಇಲ್ಲಿ ಅಲ್ಲಿ ನಮ್ಮದು ಕೃಷ್ಣ ಜನ್ಮಾಷ್ಟಮಿಯ ನೋಡುವ ಎಲ್ಲಿದೆ ಅಂತ ನೋಡಿಕೊಂಡು ಹುಡ್ಕೊಂಡು ಹೋಗ್ತಿದ್ದೀವಿ. ಇರ್ ಇರುತ್ತೆ ಇಲ್ಲಿ. ನಾವು ಹೋಗುವಾಗ ಸ್ವಲ್ಪ ಲೇಟ್ ಆಯ್ತು, ಇವಾಗ ಆರೂವರೆ ಐತೆ. ಆರೂವರೆ ಆಗುವಾಗ ತುಂಬ ಲೇಟ್ ಆಯ್ತು ಅಂತ ಅನ್ಕೋತೀನಿ ನಾನು. ಈಗ ಹೋಗ್ತಿದ್ದೀವಿ, ನೋಡುವ ಎಲ್ಲಿ ಸಿಗುತ್ತೆ ಅಲ್ಲಿ ಕ್ಯಾಪ್ಚರ್ ಮಾಡ್ತೀನಿ ಸ್ವಲ್ಪ. ಎಲ್ಲರೂ ಅಂದಿದ್ದೀರಿ ನೋಡಿ ಎಲ್ಲ ಮುಂಬೈದು ಹಾಕಿ ಅಂತ. ಇದರಲ್ಲೇ ಇದು ಹಾಕದಿದ್ರು ಗಣಪತಿದಂತೂ ಖಂಡಿತ ಬರುತ್ತೆ ವಿಡಿಯೋ ಗಣಪತಿದ್ದು. ಎಂಚಿನ ಇರೇಗ ಬೇತೆ ರೋಡೆ ತೆಗಿಜಾ ಪಾರ
ಆಯ್ತು ಇದ್ದೆ ನೇಟ ಬರ್ತೇನೆ.
ಒಂದು ರೋಡಲ್ಲಿ ಬಂದರು ನೋಡಿ, ಎಂಥ ರೋಡು, ಎಷ್ಟು ಗ್ರೀನ್ ಇದೆ ನೋಡಿ ಇಲ್ಲಿ. ನಮ್ಮ ಊರಿನ ಹಾಗೇನಿದೆ ನೋಡಿ, ತೋರಿಸ್ತೀನಿ ನಾನು. ಇಲ್ಲಿ ಮಾರ್ಕೆಟ್ ಎಲ್ಲ ಸಿಗುತ್ತೆ. ಗ್ರೀನ್ ಗ್ರೀನ್ ರೋಡ್ ಎಷ್ಟು ಚೆನ್ನಾಗಿದೆ. ಈ ರೀತಿ ಗ್ರೀನ್ ಗ್ರೀನ್ ಇದ್ದರೆ ತುಂಬ ಖುಷಿಯಾಗುತ್ತೆ. ನಾ ಊರಿನ ಕಡೆ ಊರಿನ ಕಡೆ ಹೇಗಿರುತ್ತೆ ಹಾಗೆ ಆಯಿತು, ನನಗೆ ತುಂಬ ಫೀಲ್ ಆಯಿತು, ಊರಿನ ಕಡೆ ಫೀಲ್ ಆಯಿತು. ಯಾವಾಗಲೂ ಈ ಥರ ಸಿಗೋದು ಕಡಿಮೆ. ನಾನು ಈ ಕಡೆಯೇ ಬರೋದು, ನನಗೆ ಊರಿದ್ದು ನೆನಪಾದರೆ ತುಂಬ ಖುಷಿಯಾಗುತ್ತೆ ಊರಿದ್ದು ನೆನಪ ಆದಾಗ. ಇದು ಮತ್ತು ನನ್ನ ಬಾವಾಜಿ ಮನೆ ಇದೆ, ಅಲ್ಲಿ ಕೂಡ ತುಂಬಾ ಖುಷಿಯಾಗುತ್ತೆ. ಅಲ್ಲಿ ಕೂಡ ಊರಿನ ಥರನೇ ಒಂದು ಇದಾಗುತ್ತೆ. ಅದು ನಾಡಿದ್ದು ಇದರಲ್ಲಿ ತೋರಿಸ್ತೀನಿ ನಿಮಗೆ, ಯಾವುದು ಇದಕ್ಕೆ ಹೋಗ್ತೀನಲ್ವ ಆಗ ತೋರಿಸ್ತೀನಿ ಗಣಪತಿಗೆ. ಈಗ ನೋಡಿ ಎಲ್ಲ ರೋಡಲ್ಲೇ ನೀರು, ತುಂಬ ರೋಡು ನೀರು. ಬೇಡ ಬೇಡ ಅಂದು ನಾನು ಇದರಲ್ಲಿ ಹೋಗೋದು, ಯಾಕಂದರೆ ಮಕ್ಕಳು ಸಣ್ಣವರು ಪಾಪ, ಏನಾದರೂ ಹೆಚ್ಚು ಕಮ್ಮಿ ಆದರೆ ಕಂಟ್ರೋಲ್ ತಪ್ಪುತ್ತಲ್ವ ನೀರು ಗಾಡಿ ಇದರಲ್ಲಿ ಹೋದರೆ. ಆದರೆ ಇವರು ಹೋದರು, ನಾನು ಹೋಗ್ತೀನಿ, ನನಗೆ ಸರ್ವೀಸ್ ಇದೆ ಸರ್ವೀಸ್ ಇದೆ ಅಂದು ಹೋದರು. ನನಗೆ ಮಾತ್ರ ಕೈಯಲ್ಲಿ ಜೀವ ಹಿಡ್ದಾಗೆ ಆಯಿತು. ಯಾಕಂದರೆ ನಾವು ಈ ರೀತಿಯೆಲ್ಲ ನಾನು ಹೋಗೋದು ಕಡಿಮೆ, ತುಂಬ ಕಷ್ಟ ಆಗುತ್ತೆ ನನಗೆ ಹೋಗಲಿಕ್ಕೆ ಅದರಲ್ಲಿ. ಹೋಗ್ತಾ ಇದ್ದೇವಾಗ ಇವತ್ತೊಂದು ಮಾರ್ಕೆಟ್ ಇದು ನಮ್ಮ ಊರಿನ ಕಡೆ ಇದ್ದೆ ರೋಡಲ್ಲಿ ಹೋಗ್ತಿದ್ವಿ. ಮಾರ್ಕೆಟ್ ಉಂಟು ಇವತ್ತೊಂದು, ಆದರೆ ಉಂಟಂತ ಇವತ್ತು ಗೊತ್ತಿಲ್ಲ, ಆದರೂ ಉಂಟಂತ ಲೆಕ್ಕದಲ್ಲಿ ನಾವು ಹೋದ್ವಿ. ನೋಡುವಾಗ ಅಲ್ಲಿ ಮಾರ್ಕೆಟೇ ಇರಲಿಲ್ಲ. ಯಾಕಂದರೆ ಮಾರ್ಕೆಟ್ ಯಾಕೆ ಇರಲಿಲ್ಲ ಅಂದರೆ ಇವತ್ತು ಕೃಷ್ಣ ಜನ್ಮಾಷ್ಟಮಿ ಅಲ್ವಾ, ಮಳೆ ಇಲ್ಲ ಅಂತ ರೈನ್ ಕೋಟ್ ಹಾಕದೆ ಹೋದೆ. ಆದರೆ ರೈ ಮಳೆ ತುಂಬ ಜೋರಾಗಿ ಬಂತು. ಆಮೇಲೆ ರೈನ್ ಕೋಟ್ ಹಾಕಿದೆ, ಹಾಗೆ ಮುಂದೆ ಸಾಗಿದೆ ನಾನು.
ಅಲ್ಲಿ ಹೋಗುವಾಗ ನೋಡಿ ಹತ್ರ ಹತ್ರ ಬಂದ್ವಿ. ಬರುವಾಗ ಏನು ಒಂದು ಖುಷಿ ಆಗ್ತಿತ್ತು, ಆದರೆ ಒಂದು ಕಡೆ ಬೇಜಾರು ಕೂಡ. ಏನೋ ಒಂಥರ ಊರಿದ ನೆನಪು ನನಗೆ ತುಂಬ ಕಾಡ್ತಿತ್ತು. ನನ್ನ ಯಜಮಾನರು ನಮ್ಮ ಖುಷಿಗೋಸ್ಕರ ನಾ ಎಲ್ಲನೂ ಮಾಡಿ ಮಾಡ್ತಾರೆ. ಕರ್ಕೊಂಡೋಗಿ ನೀವು ಊರಿದ್ದೆಲ್ಲ ನೆನ್ಪು ಮಾಡ್ಕೊಂಡಿರ್ತೀಯ, ಹಾಗೆ ಕರ್ಕೊಂಡು ಹೋಗ್ತೀನಂತ ಕರ್ಕೊಂಡು ಹೋಗ್ತಾರೆ. ಊರಿದ್ದು ನೆನಪು ಎಂತ ಅಂತ ಗೊತ್ತಿಲ್ಲ, ನಾನು ಊರಿಗೆ ಹೋಗಿ ಬಂದಾಗಿನಿಂದ ಊರಿದ್ದೇ ನೆನಪು ಬರುತ್ತೆ ನನಗೆ. ಹಾಗಂತ ಊರಿಗೆ ಹೋಗಿ ಕುತ್ಕೊಳ್ಳಿಕ್ಕೆ ಆಗಲ್ಲ ನಮಗೆ, ನಾವು ಮಾತ್ರ ನೆನ್ಪು ಮಾಡ್ಕೋಬೇಕು, ನಮ್ಮನ್ನು ನೆನ್ಪು ಮಾಡ್ಕೊಳ್ಳೋರು ಯಾರೂ ಇಲ್ಲ. ಆದರೆ ನಮಗೆ ನೆನಪು ಅಂತೂ ಖಂಡಿತ ಬರುತ್ತೆ. ತಾಯಿ ಮನೆ ಅನ್ನೋದೊಂದು, ತಾಯಿ ಮನೆ ಆಗಲಿ ಯಾವುದೇ ಆಗಲಿ. ನೋಡಿ ಇಲ್ಲಿ ತುಂಬ ಡೆಕೋರೇಷನ್ ಎಲ್ಲ ಮಾಡಿದ್ರು, ತುಂಬ ಚೆನ್ನಾಗಿ ಏನೇ ಆಗ್ತಿತ್ತು ಅನ್ಕೋಬೋದು, ತುಂಬ ಚೆನ್ನಾಗಿ ಮಾಡಿದರು ಅಂತ ಅನಿಸುತ್ತೆ ನಾನು ಅಂದ್ಕೊಂಡೆ. ಮ್ಯೂಸಿಕ್ ಎಲ್ಲ ಇತ್ತು, ಮ್ಯೂಸಿಕ್ ಎಲ್ಲ ತೆಗ್ದಿದ್ದೀನಿ ನಾನು. ತುಂಬ ಡ್ಯಾನ್ಸ್ ಗೀನ್ಸ್ ಎಲ್ಲ ಇತ್ತು. ಆದರೂ ನಮಗೆ ನೋಡುವಾಗ ಒಂದು ತುಂಬ ಖುಷಿ ಅಂದರೆ ಖುಷಿ. ಈ ಥರ ನೋಡುವ ಭಾಗ್ಯ ಬೇಕಲ್ವಾ. ನಾನು ಹೋದೆ ಕೃಷ್ಣ ಜನ್ಮಾಷ್ಟಮಿಯ ದಿನ, ತುಂಬ ಖುಷಿಯ ವಾತಾವರಣ ಅಂತಲೇ ಅನ್ಕೋಬೋದು. ನೀವು ಅನ್ಕೋಬೋದು ಇವಳ್ದೊಂದು ಇದ್ದದ್ದೇ ನಮ್ಮ ಊರಲ್ಲಿರುವ ಇಲ್ವಾ ಅಂತ ಅನ್ಕೋಬೋದು, ಆದರೆ ಇಲ್ಲ, ಇಲ್ಲಿದ್ದು ಬೇರೆ ರೀತಿ ಇರುತ್ತೆ. ಇಲ್ಲಿ ಒಂದು ಏಳೆಂಟು ಲಕ್ಷ ಹಾಕ್ತಾರೆ, ಅದರಲ್ಲಿ ಒಂದು ಹತ್ತು ಲಕ್ಷ ತನಕ ಅದು ಉಡುಕಿಯಲ್ಲಿ ಹಾಕ್ತಾರೆ. ಆಗ ಹತ್ತು ಲಕ್ಷದಿಂದ ಅದು ಯಾರು ಹೊಡಿತಾರೆ ಅವರಿಗೆ ಅದರಲ್ಲಿ ದುಡ್ಡು ಬರುತ್ತೆ. ಅದರಲ್ಲಿ ಒಂದು ಇಷ್ಟು ದೊಡ್ಡ ದೊಡ್ಡ ಟೀಮ್ಗಳೆಲ್ಲ ಇರುತ್ತವೆ, ತುಂಬ ದೊಡ್ಡ ಟೀಮ್ ಇರುತ್ತವೆ ಮಡಿಕೆ ಹೊಡೆಯುವಂಥದ್ದು.
ಇತ್ತೆ ವಿಡಿಯೋಲ ಲೈಕ್.
ನಾವು ಅನ್ನೋದು, ನಾನೊಂದು ಎಲ್ರಿಗೂ ಅನ್ನೋದಿಷ್ಟೇ, ನಾವು ಆದಷ್ಟು ಮಕ್ಕಳಿಗೂ ಕೂಡ ಇಂಥದ್ದು ಕಲಿಸ್ಬೇಕು, ತುಂಬ ಖುಷಿ, ಮಕ್ಕಳು ಕೂಡ ಎಂಜಾಯ್ ಮಾಡ್ತಾರೆ ಅಂತ ಅನ್ನೋದು. ನೋಡಿ ತುಂಬ ಒಂದು ಟೀಮ್ ಬಂತು ನೋಡಿ. ನಾನು ನಾವು ಟೀಮು ತುಂಬ ಟೀಮ್ ಅಂದರೆ ತುಂಬ ಇತ್ತಂತೆ, ನಾವು ಬಂದ್ವಿ ಮತ್ತೆ. ಆದರೆ ನೋಡಿ ಒಂದು ಟೀಮು ಬಂತು, ಒಂದು ಟೀಮ್. ಈ ಟೀಮಲ್ಲಿ ಚಿಕ್ಕ ಮಗ್ ಮಗುವಿನಿಂದ ಹಿಡಿದು ಎಲ್ಲರೂ ಇರ್ತಾರೆ. ಚಿಕ್ಕ ಮಗು ಉಂಟು, ಮೂರು ವರ್ಷದ ಮಗುವನ್ನು ಇಟ್ಕೊಂಡು ಮೇಲೆ ಹೋಗ್ತಾರೆ. ನನಗಂತೂ ತುಂಬ ಇದು ಇದಾಯಿತು, ಯಾಕಂದರೆ ಇಷ್ಟು ಸಣ್ಣ ಮಗುವನ್ನು ಇಟ್ಕೊಂಡು ಮೇಲೆ ಹೋಗ್ತಾರೆ. ಅಯ್ಯೋ, ಆ ಸೇಫ್ಟಿ ಕೂಡ ಇದೆ ಅದರಲ್ಲಿ. ಸೇಫ್ಟಿ ಇರುವ ಕಾರಣ ನಿಜವಾಗ್ಲೂ ಗ್ರೇಟ್. ಎಷ್ಟು ಸೇಫ್ಟಿ ಮಾಡ್ಕೊಂಡು ಹೋಗ್ತಾರೆ ಅಂದರೆ, ಚಿಕ್ಕ ಮಗು, ಚಿಕ್ಕ ಮಗು ಅಂದರೆ ಮೂರು ವರ್ಷದ್ದು, ನನ್ನ ಮಗಂದು ಏಜ್ ಇರ್ಬೋದು, ಮೂರು ಮೂರುವರೆ ವರ್ಷದ್ದು. ಎಷ್ಟು ಕ್ಯೂಟಾಗಿತ್ತು ಅದು. ಕ್ಯೂಟಾಗಿ ಹೋಗುವಂಥ ನೋಡಿದರೆ ನನಗೆ ಅಂತೂ ತುಂಬ ಒಂದು ಒಂದು ತುಂಬ ಖುಷಿ ಅಂತ ಅನ್ಕೋಬೋದು ಅನ್ಕೋತೀನಿ ನಾನು. ಅಷ್ಟು ಖುಷಿಯಾಯ್ತು ನನಗೆ. ನೋಡಿ ಇದು ಮೇಲೆ ಮೇಲೆ ಹೋಗ್ತದೆ. ಬರ ಮಳೆಯಿಂದಾಗಿ ನನಗೆ ಹೆಚ್ಚಾಗಿ ವೀಡಿಯೋ ಸರಿಯಾಗಿ ತೆಗಿಲಿಕ್ಕೆ ಬರಲಿಲ್ಲ, ಯಾಕಂದರೆ ತುಂಬ ಅಂದರೆ ತುಂಬ ಮಳೆ ಬರ್ತಿತ್ತು, ತುಂಬ ಅಂದರೆ ತುಂಬಾ ಬರ್ತಿತ್ತು. ಅದು ಒಂದು ಸಾರಿ ಬಿಡುವುದು, ಒಂದು ಸಾರಿ ಬರುವುದು, ಒಂದು ಸಾರಿ ಬಿಡುವುದು, ಒಂದು ಸಾರಿ ಬರುವುದು. ಆದರೂ ನೋಡಲೇಬೇಕನ್ನೋ ಹಠದಿಂದ ಒಂದು ಸ್ವಲ್ಪ ಹೊತ್ತು ನಿಂತ್ವಿ ಅಲ್ಲಿ. ಹೆಚ್ಚು ಹೊತ್ತು ನಿಲ್ಲಿಲ್ಲ, ಯಾಕಂದರೆ ಹೆಚ್ಚೊತ್ತು ನಿಲ್ಲಲಿಕ್ಕೆ ನಮಗೆ ಇದಿಲ್ಲ, ಆಗಲಿಲ್ಲ. ಮಕ್ಕಳು ಸಣ್ಣವರು, ಮಳೆ ಜೋರಾಗಿ ಬೀಸ್ತಿತ್ತು, ಗಾಳಿ ಜೋರಾಗಿತ್ತು. ಆಗ ನಾವು ಇಷ್ಟು ಸಣ್ಣ ಮಕ್ಕಳನ್ನು ಹಿಡ್ಕೊಂಡು ಹೋದರೆ, ಅವರು ರೆಡಿ ಇದ್ದರು. ಮಕ್ಕಳ ಅಮ್ಮನಿಗೆ ಮಳೆಯಲ್ಲಿ ಕೂರುವುದಂದರೆ ತುಂಬ ಕಷ್ಟ. ನನ್ನ ಮಕ್ಕಳು ರೆಡಿ, ಎಂತಕ್ಕೂ ರೆಡಿ ಇದ್ದರು. ನೋಡಿ, ಮೇಲೆ ಹೋದರು ಅವರು. ಮೇಲೆ ಹೋಗಿ ಅವರು ಅದು ಚಿಕ್ಕ ಮಗು ಉಂಟಲ್ವಾ, ಅದನ್ನು ಮೇಲೆ ಕರ್ಕೊಂಡು ಹೋಗ್ತಾರೆ ನೋಡಿ. ಫಸ್ಟ್ ಅದೇ ಮಗು ನೋಡಿ, ಆ ಮಗುವನ್ನು ಮೇಲೆ ಕರ್ಕೊಂಡು ಹೋದಾಗ ಅದೊಂದು ತುಂಬ ನನಗೆ ಎಷ್ಟು ಭಯ ಅಂದರೆ ಅಷ್ಟು ಭಯ. ಏಕೆಂದರೆ ಎಷ್ಟೋ ಅಂಥದ್ದು ಕೇಸ್ಗಳು ಕೂಡ ಆಗಿದ್ದಾವೆ. ಆದರೆ ಇವರು ಸೇಫ್ಟಿಗೋಸ್ಕರ ಅದನ್ನು ಇದರಲ್ಲಿ ಇಟ್ಕೊಂಡಿದ್ದರು, ಯಾವುದು ನೋಡಿ, ಅದನ್ನು ಅಷ್ಟು ಎತ್ತರದಲ್ಲಿ ಇಟ್ಟಿದ್ರು. ತುಂಬ ಅಂದರೆ ತುಂಬ ಎತ್ತರದಲ್ಲಿ ಇಟ್ಟಿದ್ದಾರೆ ನೋಡಿ. ಇನ್ನೊಂದು ಟೀಮು ಅದು ಆಯಿತು, ಅದು ಸೋತು, ಅದಕ್ಕೆ ಬ ಆಗಲಿಲ್ಲ ಇದನ್ನು ತೆಗಿಲಿಕ್ಕೆ. ಇನ್ನೊಂದು ಟೀಮು ಎಷ್ಟು ಒಂದು ಹಾಗೆಯೇ ಒಂದು ಸುಮಾರು ಟೀಮ್ಗಳು ಬಂದಿದ್ವಿ. ನಾವು ಮಾತ್ರ ಒಂದು ಎರಡು ಮೂರು ಟೀಮ್ ಆಗುವ ತನಕ ನಿಂತ್ವಿ. ಅಂದರೆ ತುಂಬ ಕತ್ತಲು ಆಗಬಾರ್ದು, ಮಕ್ಕಳಿಗೆ ಬೇಡ. ಇದು ಈಗ ತಾನೇ ಜ್ವರದಿಂದ ಎದ್ದು ಬಂದಿದ್ದರು. ಈಗ ಡ್ಯಾನ್ಸ್ ಆಗ್ತಿತ್ತು. ಡ್ಯಾನ್ಸ್ ಆಗುವಾಗ ನನ್ನ ಮಕ್ಕಳು ಕೂಡ ಡ್ಯಾನ್ಸು, ನನ್ನ ಎಲ್ಲರೂ ಯಜಮಾನರು ಕೂಡ ಡ್ಯಾನ್ಸೇ. ಅಷ್ಟು ಖುಷಿ ಖುಷಿ ಅಂದರೆ ಖುಷಿ ಆಗ್ತಿತ್ತು. ಏನು ಮಾಡಲಿ, ಆ ಖುಷಿ ಮೊನ್ನೆ ಅಷ್ಟು ತುಂಬ ಖುಷಿ ಪಟ್ಟೆ ನಾನು. ತುಂಬ ಅಂದರೆ ತುಂಬ ಖುಷಿ ಪಟ್ಟೆ. ನನಗೆ ಈ ಥರದ್ದು ಸಿಗುವುದೇ ಇಲ್ಲ ನೋಡಲಿಕ್ಕೆ. ಅದು ನಿಮ್ಗೆ ನಿಮಗೂ ಗೊತ್ತು ಅಲ್ವಾ, ನಾವು ಈ ಥರದ್ದು ಕಡಿಮೆ ನೋಡೋದು, ನಾನು ತುಂಬ ಕಡಿಮೆ ನೋಡೋದು. ತುಂಬ ಅಂದರೆ ತುಂಬ, ಅಂದರೆ ನಮಗೆ ಸಿಗೋದು ಕಡಿಮೆ, ಅದಕ್ಕೆ ನೋಡೋದು ಕಡಿಮೆ. ತುಂಬ ಖುಷಿ ಅಂತ ಆಯಿತು ನೋಡಿ. ಈಗ ಒಂದು ಟೀಮ್ ಆಯಿತು, ಇವಾಗ ಅವರು ಡ್ಯಾನ್ಸ್ ಮಾಡ್ತಿದ್ದಾರೆ ನೋಡಿ, ಅವರು ಡ್ಯಾನ್ಸ್ಗೆ ಮಾಡ್ತಿದ್ದಾರೆ. ಅದು ಟೀಮಲ್ಲಿ ತುಂಬ ಮೇಲೆ ತನಕ ಹೋಗಿದ್ದಾರೆ, ಆದರೆ ಆಗಲಿಲ್ಲ ಅವರಿಗೂ ಕೂಡ. ತುಂಬ ಕಷ್ಟಪಟ್ಟರು ಅವರು, ಆಗಲಿಲ್ಲ. ಅವರಿಗೂ ಕೂಡ ಪ್ರೈಸ್ ಕೊಟ್ಟರು, ತುಂಬ ದೊಡ್ಡ ಪ್ರೈಸ್. ಏನು ಕೊಟ್ಟರು ಅಂತ ಗೊತ್ತಿಲ್ಲ, ದುಡ್ಡನ್ನು ಕೊಡ್ತಾರಂತೆ. ಸೋತರು ಕೂಡ ದುಡ್ಡಂತೂ ಖಂಡಿತ ಕೊಡ್ತಾರೆ ಅವರು. ಆದರೂ ಕೊಟ್ಟಿದ್ದಾರೆ, ನೋಡಿದೆ ನಾನು. ನೋಡಿ, ನಾನು ಎಡಿಟ್ ಮಾಡುವಾಗ ನನಗೆ ಹೆಚ್ಚಾಗಿ ಎಡಿಟ್ ಮಾಡಲಿಕ್ಕೆ ಬರಲಿಲ್ಲ, ಅದು ತುಂಬ ಕಷ್ಟ ಆಯಿತು ಎಡಿಟ್ ಮಾಡುವಾಗ. ಅದಕ್ಕೆ ನೀವು ಏನು ಬೇಜಾರಾಗಿ ಮಾಡ್ಕೊಳ್ಬೇಡಿ. ಸ್ವಲ್ಪ ಆದಷ್ಟು ನನ್ನ ಕೈಯಲ್ಲಿ ಆದಷ್ಟು ಎಡಿಟಿಂಗ್ ಮಾಡಿದ್ದೀನಿ. ಟೈಮು ಸಿಗಲಿಲ್ಲ ನನಗೆ. ಮತ್ತು ಮಳೆಯಲ್ಲಿ ವೀಡಿಯೋ ತೆಗೆಯುವುದಂದರೆ ತುಂಬಾ ಕಷ್ಟ, ಯಾಕಂದರೆ ಮೊಬೈಲ್ ತಣ್ಣಗಾಗ್ತಿತ್ತು, ಒದ್ದೆ ಆಗ್ತಿತ್ತು. ತುಂಬ ಕಷ್ಟಪಟ್ಟು ಇಲ್ಲಿ ತನಕ ತೆಗೆದಿದ್ದೀನಿ. ಮತ್ತು ನಾನು ಅಂದೆ ನನ್ನ ಯಜಮಾನ್ರ ಹತ್ರ, ನಾವು ಹೋಗ್ತೀವಿ ಹೋಗುವ ಅಂತ ಅಂದೆ. ನೋಡಿ, ಇದು ನೋಡಿ, ಅಷ್ಟು ಚಿಕ್ಕ ಮಗುವನ್ನು ಆ ಹಗ್ಗದಿಂದ ಕಟ್ಟಿದ್ದಾರೆ.
ಚಿಕ್ಕ ಒಂದು ಮಗು ಉಂಟು, ಆ ಮಗುವನ್ನು ಹಗ್ಗದಿಂದ ಕಟ್ಟಿದ್ದಾರೆ. ನನಗಂತೂ ನೋಡಿ ಇದು ಆಯಿತು. ಅದು ಪ್ರತಿ ವರ್ಷ ಹಾಗೇನೇ ಇರುತ್ತೆ, ಆದರೆ ನಾನು ಈ ವರ್ಷ ಮೊದಲು ನೋಡೋದಲ್ಲ, ಪ್ರತಿ ವರ್ಷವೂ ಹಾಗೇನೇ ಇರುತ್ತೆ. ಆದರೆ ಇದು ತುಂಬ ಹೆದರಿಕೆ ಅಂತೂ ಖಂಡಿತ ಇರುತ್ತೆ. ಯಾಕಂದರೆ ನಾವೊಂದು ಮಗುವನ್ನು ಹೆತ್ತವರು, ಏನೋ ಒಂಥರ ತಲಮಲ, ಏನೋ ಒಂಥರ ಶೆ ನಮ್ಮ ಮಗುವನ್ನು ಹಾಗೆ ಇಟ್ಕೊಂಡಿದ್ದಾರಲ್ವ, ಏನಾದರೂ ಬಿದ್ದು ಗಿದ್ದು ಬಿಡ್ತೀಯಾ ಬೀಳ್ತದ, ಅದು ಒಂದು ಒಂಥರ ಬೇಜಾರು ಬೇಜಾರಾಗ್ತಿತ್ತು. ಮತ್ತು ಇವರು ಅನ್ನೋದು ಎಂತ ಆಗೋದಿಲ್ಲ ಮಾರಾಯ್ತಿ, ಅವರು ಇಟ್ಕೋತಾರೆ, ನಿಮಗೆ ಎಂತ ಟೆನ್ಷನ್ ಅಷ್ಟು ಅಂತ. ಆದರೂ ಕೂಡ ಮಕ್ಕಳು ದೇವರಿಗೆ ಸಮಾನ, ಮಕ್ಕಳು ಅಲ್ವಾ, ಏನಾದರೂ ಬಿದ್ದು ಗಿದ್ದು ಬಿಡ್ತಾರಾ ಅದೇ ಅಂತ ನಾನು ಅಂದ್ಕೊಂಡೆ. ಆದರೂ ನಾನು ನೋಡಿ ಎಷ್ಟು ಚೆನ್ನಾಗಿ ಇದು ಮಾಡಿದೆ ನೋಡಿ, ಅಷ್ಟು ದೊಡ್ಡ ಎತ್ತರ ಹೋಗಿದ್ದಾನೆ ಆ ಮಗು. ಮಗು ಇದು ಇದರಲ್ಲಿ ತುಂಬ ಖುಷಿ ಆಯ್ತು ನನಗೆ. ತುಂಬ ಎತ್ತರ ಹೋಗಿ ಕೆಳಗೆ ಬಂದಿದ್ದೆ ನೋಡಿ. ಆ ಚಿಕ್ಕ ಮಗು ನೋಡಿ ಮೇಲೆ ನೋಡ್ತಾ ಇರ್ಬೋದು ನೀವು, ಚಿಕ್ಕ ಮಗು ಅದು. ಅದು ಒಂದು ಮೂರು ನಾಲ್ಕು ನಾಲ್ಕೂವರೆ ವರ್ಷದ ಮಗು ಇರ್ಬೋದು. ಹಾಂ, ಅಷ್ಟು ನೋಡಿ ಅಲ್ಲಿ ಹೋಗಿ ನಿಂತಿದ್ದು ನೋಡಿ, ಆ ಮಗು ನೋಡಿ ಮೇಲೆ ಎಷ್ಟು ಸಣ್ಣ ಮಗು ಗೊತ್ತಾ. ಆ ಮಗುವಿಗೆ ಪಾಪ ಎಷ್ಟು ಬುದ್ಧಿ ಇದೆ ಗೊತ್ತಾ, ಗಟ್ಟಿಯಾಗಿ ಇಟ್ಕೊಂಡಿದೆ ಕಾಲಲ್ಲಿ ಅವರನ್ನು, ತುಂಬ ಗಟ್ಟಿಯಾಗಿ ಇಟ್ಕೊಂಡು ನೋಡಿ ಎಷ್ಟು ನಮ್ಮ ಮಕ್ಕಳು ನಮ್ಮ ಮಕ್ಕಳಿಗೂ ಕಲಿಸಿದ್ರೆ ಮಾಡ್ತಾರೆ. ಆದರೂ ನೋಡಿ ಒಂದು ಮಕ್ಕಳು ಈ ರೀತಿ ಮಾಡುವಾಗ ನಮಗೆ ಅಪ್ಪ ಅಮ್ಮಂದಿರಿಗೆ ಎಷ್ಟೊಂದು ಖುಷಿ ಅಲ್ವಾ. ಹಾಂ, ಕಲಿಸಿದಾಗೆ ಇರುತ್ತೆ ಖಂಡಿತ. ಆದರೆ ತುಂಬ ಖುಷಿ ಆಯಿತು ಆ ಒಂದೊಂದು ಸೀನ್ ನೋಡುವಾಗ. ಆ ಸೀನ್ ಅಂತೂ ಅಂತೂ ಒಂದು ಒಂಥರ ಖುಷಿಯ ಒಂಥರ ಇದೇ ಅನ್ಬೋದು. ಖುಷಿಯಲ್ಲಿ ನಾನು ನಾವು ಮತ್ತೆ ಹೊರಟ್ವಿ. ಯಾಕಂದರೆ ನಮಗೆ ತುಂಬ ಕಾ ಥಂಡಿ, ತುಂಬ ಥಂಡಿ ಆಯ್ತು ನನಗೆ ಅಲ್ಲಿಂದ. ತುಂಬ ಏನು ಅಂತಲೇ ಗೊತ್ತಾಗಲಿಲ್ಲ, ಚಳಿ ಥರ ಶುರು ಆಯ್ತು ನನಗೆ. ಅದಕ್ಕೆ ಸೀದಾ ಬಂದ್ವಿ. ಬರ್ತಾ ರೋಡಲ್ಲಿ ಬರುವಾಗ ಒಂದು ವೀಡಿಯೋ ಮಾಡ್ಕೊಂಡು ಬಂದೆ. ನಾನು ನಿಮಗೆ ಈ ವಿಡಿಯೋ ಇಷ್ಟವಾಗಿರ್ಬೋದು ಅಂತ ಅನ್ಕೋತೀನಿ. ಇಷ್ಟ ನನ್ನ ಕೈಯಲ್ಲಾದಷ್ಟು ತೋರಿಸಿದ್ದೀನಿ. ಯಾಕಂದರೆ ಅಲ್ಲಿ ಜನ ತುಂಬ ಇರುವ ಕಾರಣ ನಮಗೆ ಸ್ವಲ್ಪ ತೋರಿಸೋದು ಕಷ್ಟ ಆಗುತ್ತೆ. ಯಾಕಂದರೆ ಮಳೆ ಬರ್ತಿತ್ತು, ಇಲ್ಲಾಂದರೆ ಪರವಾಗಿಲ್ಲ, ಎಲ್ಲಿ ಹೋದರೂ ಅದು ವೀಡಿಯೋ ಮಾಡ್ಕೊಂಡು ಬರ್ಬೋದು. ಮಳೆ ತುಂಬ ಅಂದರೆ ಕಾ ಇದು ಮಾಡಲಿಕ್ಕಾಗಲ್ಲ, ಅಷ್ಟು ಮಳೆಯ ವಾತಾವರಣದಲ್ಲಿ ನಾನು ಇಷ್ಟು ವೀಡಿಯೋ ತೆಗೆದಿದ್ದೀನಿ. ನಿಮಗೆ ಇಷ್ಟವಾಗಿರ್ಬೋದು ಅಂತ ಅನ್ಕೋತೀನಿ. ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಆ್ಯಂಡ್ ಶೇರ್ ಮಾಡೋದನ್ನು ಖಂಡಿತ ಮರೆಯಬೇಡಿ. ಹಾಗೆಯೇ ಬೆಲ್ ಬಟನನ್ನು ಒತ್ತಿ. ಮತ್ತು ಒಂದು ರಿಕ್ವೆಸ್ಟು, ಯಾರು ಕೂಡ ಬ್ಯಾಡ್ ಕಮೆಂಟ್ ಅಂತೂ ಖಂಡಿತ ಹಾಕಬೇಡಿ. ಯಾಕಂದರೆ ನಾವು ತುಂಬ ಕುಗ್ಗಿರ್ತೀವಿ, ಆಗ ನಮಗೆ ಒಮ್ಮೊಮ್ಮೆ ನಾವು ಏನು ಮಾತಾಡ್ತೀವಿ ಅಂತ ನಮ್ಗೆ ಗೊತ್ತಾಗಲ್ಲ. ಯಾಕಂದರೆ ಅಷ್ಟು ಬೇಜಾರಾಗುತ್ತೆ ಬ್ಯಾಡ್ ಕಮೆಂಟು ಬಂತು ಅಂದರೆ. ಅದಕ್ಕೆ.